ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸಿಂಪು ನ್ಯೂಸ್ ಆತ್ಮೀಯ ಕ್ರಾಂತಿಕಾರಿ ಒಳ ಮೀಸಲಾತಿ ಹೋರಾಟದ ಈ ನೇತೃತ್ವದ ನಾಯಕರು ಕ್ರಾಂತಿಕಾರಿ ಹೋರಾಟದ ಮಾರ್ಗದಲ್ಲಿ ರಾಜಿಯಿಲ್ಲದ ಹೋರಾಟಗಾರರಾದಂಥ ಪ್ರಧಾನ ಭಾಸ್ಕರ್ ಪ್ರಸಾದ್ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ನನ್ನೆಲ್ಲ ಹೋರಾಟಗಾರರು ಮುಖ್ಯವಾಗಿ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ತಮ್ಮೆಲ್ರಿಗೂ ಗೊತ್ತಿರುವಂತೆ ಈ ರಾಜ್ಯದಲ್ಲಿ ಸರಿಸುಮಾರು ಮೂವತ್ತೈದು ವರ್ಷಗಳ ಕಾಲ ಒಳ ಮೀಸಲಾತಿ ಹೋರಾಟ ಬಂತ ನಡೆದುಕೊಂಡು ಬಂದಂತ ದಾರಿಯಲ್ಲಿ ಇವತ್ತು ಅಂತಿಮ ಕ್ಷಣದಲ್ಲಿ ಮೀಸಲಾತಿಯ ಹೋರಾಟಗಾರರು ಭಾಸ್ಕರ್ ಪ್ರಸಾದ್ ಅವರ ಬಳಗ ಅದು ಪ್ರಭುರಾಜ್ ಕೊಡ್ಲಿಯವರಾಗಿರ್ಬೋದು ಮಲಿಯಪ್ಪ ಅವರಾಗಿರ್ಬೋದು ಅರುಣ್ ಕುಮಾರ್ ಆಗಿರ್ಬೋದು ಹಾಗೂ ಇನ್ನಿತರ ಹತ್ತು ಹಲವಾರು ನನ್ನ ಗೆಳೆಯ ಹೋರಾಟಗಾರರಾಗಿರ್ಬೋದು ಮಾಡಿದ್ರು ಹೋರಾಟ ಮಾಡಿದ್ರು ಕೂಡ ಈ ರಾಜ್ಯ ಸರ್ಕಾರ ಯಾವುದೇ ಸರ್ಕಾರಗಳು ಮಾಲೀಕರ ಪರವಾಗಿ ಒಳ ಮೀಸಲಾತಿಯ ಜಾರಿಯನ್ನ ಮಾಡಲಿಕ್ಕೆ ಮೀನಾ ಮೇಷ ಎಣಿಸಿರುವಂತದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂತ ವಿಚಾರ ಆದ್ರೆ ಸುಮಾರು ಒಂದು ವರ್ಷದಿಂದ ಕ್ರಾಂತಿಕಾರಿ ಒಳಮೀಸಲಾತಿಯ ಹೋರಾಟದ ನೇತೃತ್ವವನ್ನು ವಹಿಸಿರುವಂತ ಭಾಸ್ಕರ್ ಪ್ರಸಾದ್ ಮತ್ತು ಅವರ ತಂಡದವರು ನಿಜವಾಗಲೂ ಅವರಿಗೆ ಅವರ ಪಾದಗಳಿಗೆ ನಾನು ನಮಸ್ಕಾರಗಳನ್ನ ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ ಯಾಕೆಂತಂದ್ರೆ ಈ ರಾಜ್ಯದಲ್ಲಿ ಏನು ಮೌನವಾಗಿಯೋ ಕ್ರಾಂತಿಕರವಾದಂತ ಹೋರಾಟವಾಗಿಯೋ ಅಥವಾ ಇನ್ನಿತರ ಸ್ಥಳಗಳಲ್ಲಿ ಈ ರಾಜ್ಯದಲ್ಲಿ ಹೋರಾಟ ನಡೆದು ಬಂದಂತ ದಾರಿ ತಮ್ಮೆಲ್ಲರಿಗೂ ಗೊತ್ತಿದೆ ಆದರೆ ಸರಿಸುಮಾರು ಒಂದು ವರ್ಷಗಳಿಂದ ಸತತವಾಗಿ ಪಾದಯಾತ್ರೆಗಳನ್ನು ಮಾಡುತ್ತಾ ಶವಯಾತ್ರೆಗಳನ್ನು ಮಾಡುತ್ತಾ ಸರ್ಕಾರಕ್ಕೆ ತಮ್ಮ ಎಚ್ಚರಿಕೆಯನ್ನು ಕೊಡುತ್ತಾ ಸುಮಾರು ದಿನಗಳ ಕಾಲ ಈ ರಾಜ್ಯದಲ್ಲಿ ಒಳಮೀಸಲಾತಿಗೋಸ್ಕರ ಹೋರಾಟ ಮಾಡಿರುವಂತದ್ದು ನಿಜವಾಗಲೂ ಅದು ಅಭಿನಂದನಾ ಅರ್ಹ ಅಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಅದ್ರ ಜೊತೆಗೆ ಇವತ್ತು ನೀವೆಲ್ಲರೂ ಏನ್ ಭಾಗವಹಿಸ್ತಾ ಇದ್ರಿ ಇವತ್ತು ಈ ಕಾರ್ ಜಾತದಲ್ಲಿ ನಿಮ್ಮೆಲ್ಲರಿಗೂ ಶುಭ ಕೋರ್ತೀನಿ ನೀವಿರಲಾರದಂತೆ ಯಾವ ಹೋರಾಟವನ್ನು ಊಹಿಸಿಕೊಳ್ಳಕ್ಕೆ ಸಾಧ್ಯತೆ ಇಲ್ಲ ನಿಮ್ಮಂತ ಹತ್ತು ಹಲವಾರು ಕಾರ್ಯಕರ್ತರು ನಿಮ್ಮಂತ ಹತ್ತು ಹಲವಾರು ಹೋರಾಟಗಳ ಶ್ರಮದ ಫಲವೇ ಇವತ್ತು ಒಳಮೀಸಲಾತಿಗೋಸ್ಕರ ಇನ್ನೂ ಪರಿಪೂರ್ಣವಾದಂತ ಒಳಮೀಸಲಾತಿ ಬೇಕೆನ್ನುವ ಹೂಗನ್ನು ಹೊತ್ತುಕೊಂಡು ಇವತ್ತು ನೀವೆಲ್ಲರೂ ಏನು ಹೋರಾಟ ಮಾಡ್ತಾ ಇದ್ರಿ ಮತ್ತೊಮ್ಮೆ ನಿಮ್ಗೆ ಶುಭ ಕೋರ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಇವತ್ತು ರಾಜ್ಯ ಸರ್ಕಾರಕ್ಕೆ ನಾನು ಕೂಡ ಒಬ್ಬ ಕಾಂಗ್ರೆಸ್ ಪಕ್ಷದ ರಾಜ್ಯ ವಕ್ತಾರನಾಗಿ ಒಬ್ಬ ವ್ಯಕ್ತಿಯಾಗಿ ಒಂದು ಮಾಲೀಕ ಸಮಾಜದ ಒಬ್ಬ ಕಾರ್ಯಕರ್ತನಾಗಿ ನಿಮ್ಮ ನಿಮ್ಮೊರಾಗಿ ನಿಮ್ಮ ಜೊತೆಯಾಗಿ ಇವತ್ತು ಸರ್ಕಾರವನ್ನ ಎಚ್ಚರಲಿಕ್ಕೆ ಎಚ್ಚರಿಕೆ ಕೊಡ್ಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀನಿ ಯಾಕೆಂತಂದ್ರೆ ಒಳ ಮೀಸಲಾತಿಯನ್ನು ಕೊಡಬೇಕಂತ ಏನು ಸುಪ್ರೀಂ ಕೋರ್ಟ್ ಆದೇಶದ ನಂತರದಲ್ಲಿ ಕೂಡ ಇವತ್ತು ಪರಿಪೂರ್ಣವಾದಂತ ನೀವು ಒಳ ಮೀಸಲಾತಿಯೆಲ್ಲ ಕೊಡ್ಲಿಕ್ಕೆ ಮೀನಾಮೇಷ ಮಾಡ್ತಾ ಇದ್ರಿ ಇವತ್ತು ಈ ಪರಿಪೂರ್ಣವಾದಂತ ಒಳ ಮೀಸಲಾತಿಯನ್ನ ಕೊಡ್ಲಿಕ್ಕೆ ಯಾವ ಶಕ್ತಿ ಇದಕ್ಕೆ ಅಡ್ಡಿ ಪಡಿಸ್ತಾ ಇದೆ ಅಂತ ನಮ್ಮೆಲ್ಲರಿಗೆ ಗೊತ್ತಿಲ್ಲ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯವ್ರು ನಾವು ಈ ಮೂಲಕ ಈ ಜಾತದ ಮೂಲಕ ವಿನಂತಿಸ್ತೀವಿ ಮತ್ತು ಎಚ್ಚರಿಸ್ತಾ ಇದ್ದೀವಿ ಇವತ್ತೇನು ಒಳ ಮೀಸಲಾತಿಯ ಮುಖಾಂತರ ನಮ್ಮ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಈ ಜಾತ ಏನು ತಮ್ಮ ಬೇಡಿಕೆಗಳನ್ನು ಇಟ್ಟಿದ್ದಾರೆ ಏನು ಈ ರಾಜ್ಯದಲ್ಲಿ ಮಾದಿಗರಿಗೆ ಒಳ ಮೀಸಲಾತಿಯ ಜೊತೆಗೆ ಬಡ್ತಿಯಲ್ಲಿ ಮೀಸಲಾತಿ ಬೇಕು ಒಳ ಮೀಸಲಾತಿಯ ಮುಖಾಂತರ ರಾಜಕೀಯ ಮೀಸಲಾತಿ ಬೇಕು ಬ್ಲಾಕ್ ಹುದ್ದೆ ಬ್ಲಾಕ್ ಹುದ್ದೆಗಳಲ್ಲಿ ಅಲ್ಲಿ ಕೂಡ ಒಳ ಬೇಕೆನ್ನುವ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ಬೆಳಗಾವಿಗೆ ಜಾತದ ಮೂಲಕ ನಾವು ಇವತ್ತು ಇವರನ್ನ ನಿಮ್ಮ ಸರ್ಕಾರವನ್ನ ಎಚ್ಚರಿಸೋದಕ್ಕೋಸ್ಕರ ಇವತ್ತು ಈ ಜಾತದ ಮುಖಾಲಕ್ಕ ನಾವು ಬೆಳಗಾವನ್ನ ತಲುಪ್ತಾ ಇದ್ವಿ ಅದಕ್ಕೋಸ್ಕರ ಕೊನೆಯದಾಗಿ ಭಾಸ್ಕರ್ ಪ್ರಸಾದ್ ಅವರೇ ಅಥವಾ ಪ್ರಭುರಾಜ್ ಕೊಡ್ಲೆ ಅವರೇ ಮಲೆಯಪ್ಪ ಅವರೇ ಅರುಣ್ ಕುಮಾರ್ ಅವರೇ ಅಥವಾ ಹಿಂದಿರನ್ನ ಎಲ್ಲ ನಾಯಕರುಗಳಿಗೆ ಈ ಮಾದಿಗೆ ಸಮಾಜ ನಿಮಗೆ ಗೊತ್ತಿರಲಿ ಈ ರಾಜ್ಯದಲ್ಲಿ ಇನ್ನೆಂದೂ ಹೋರಾಟ ಮಾಡೋದಕ್ಕಿಂತಲೂ ನಮ್ಮ ಮೇಲೆ ದೊಡ್ಡ ಭರವಸೆಯನ್ನಿಟ್ಟುಕೊಂಡಿದೆ ಮತ್ತು ನೀವೆಲ್ಲರೂ ಈ ರಾಜ್ಯದ ಕಣ್ಮಣಿಗಳಾಗಿದ್ದೀರಿ ಆ ಶಕ್ತಿ ಈ ಈ ರಾಜ್ಯದ ಜನರು ನಿಮ್ಗೆ ಕೊಟ್ಟಿದ್ದಾರೆ ಅದಕ್ಕೋಸ್ಕರ ಇವತ್ತು ನಾವು ಕೂಡ ನಿಮ್ಗೆ ಒತ್ತಿಗಿರ್ತೇವೆ ಈ ರಾಜ್ಯದ ಪ್ರತಿಯೊಂದು ಮಾದಿಗರಿಗೆ ಅದು ಕಾಂಗ್ರೆಸ್ ಆಗಿರ್ಬೋದು ಜನತಾದಳ ಆಗಿರ್ಬೋದು ಬಿಜೆಪಿ ಆಗಿರ್ಬೋದು ಇಂತ ಹೋರಾಟಗಾರರಿಗೆ ಬೆಂಬಲ ಕೊಡಬೇಕು ಇವತ್ತೇನು ಬೆಳಗಾವಿ ಅಧಿವೇಶನದಲ್ಲಿದೆ ಆ ಅಧಿವೇಶನದಲ್ಲಿ ಇವತ್ತು ಈ ಜಾತದ ಮುಖಲಕ ಏನು ಬೇಡಿಕೆಗಳನ್ನ ಇಟ್ಟಿದ್ವಿ ಆ ಬೇಡಿಕೆಗಳನ್ನ ಈಡೇರಿಸ ಈಡೇರಿಸಲೇಬೇಕು ಇಲ್ಲವಾದ್ರೆ ಮತ್ತೊಮ್ಮೆ ಹೋರಾಟದ ದಾರಿಯನ್ನ ತುಳಿಬೇಕಾಗತ್ತೆಂಬ ಒಂದು ಎಚ್ಚರಿಕೆಯನ್ನು ಕೊಡುತ್ತಾ ಇವತ್ತು ಈ ಜಾತಕ್ಕೆ ಶುಭವಾಗಲಿ ಎಲ್ರು ಬಹಳ ಶಿಸ್ತಿನಿಂದ ಹೋಗಿ ತಮ್ಮ ಕಾಡಿಗಳಲ್ಲಿ ಅಥವಾ ತಾವುಗಳು ಬಹಳ ರಕ್ಷಣಾತ್ಮಕವಾಗಿ ಬೆಳಗಾವನ್ನ ತಲುಪಿ ನಮ್ಮ ಗುರಿಯನ್ನು ಮುಟ್ಟುವಂತ ಕೆಲಸದಲ್ಲಿ ತಾವೆಲ್ಲರೂ ಬಾಗ್ಬೇಕು ತಮ್ಮೆಲ್ಲರಿಗೆ ಮತ್ತೊಮ್ಮೆ ಪಾದಗಳಿಗೆ ನಮಸ್ಕರಿಸುತ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ ಈ ಜಾತವನ್ನ ಉದ್ಘಾಟನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ ಭಾಸ್ಕರ್ ಪ್ರಸಾದ್ ಅವರಿಗೂ ಅವ್ರ ತಂಡಕ್ಕೂ ತಮ್ಮೆಲ್ಲ ಹೋರಾಟಗಾರರಿಗೆ ಮತ್ತೊಮ್ಮೆ ನಿಮ್ಗೆ ಧನ್ಯವಾದಗಳನ್ನ ಸಲ್ಲಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದರೆ ಜೈ ಬೇನ್ ಜೈ ಮಾದಿಗ ಜೈ ಕರ್ನಾಟಕ